ಎಪ್ಪತ್ತು ಕಿಲೋಮೀಟರ್ ಮೇಲೆ ಗುಡ್ಡ ಕಾಣಿಸ್ತದ. ಎಷ್ಟು ಸೂತ್ರ ಇರ್ಬೇಕು ಮಡಿವಾಳಪ್ಪ. ಮತ್ತೊಂದು ಇನ್ನೊಂದು ವಿಶೇಷ ಕಡಕೋಳ ಮಠದೊಳಗ ಶ್ರೀಶೈಲದೊಳಗ ಉಗಾದಿ ಪಾಡ್ಯದ ದಿನ ಸೂರ್ಯ ಉದಯ ಆದ್ನಂದ್ರೆ ಲಿಂಗದ ಮೇಲೆ ಬೀಳ್ತದ ಬೆಳಕ. ಸೂರ್ಯ ಉದಯ ಆದ್ಮೇಲೆ ಬೀಳ್ತದ. ಅಷ್ಟು ದೊಡ್ಡ ದೇವಸ್ಥಾನ ಇದ್ರು ಅದ್ರೊಳಗಾಯ್ದು ಬಾಕಲ್ದಾಗ ಆಯ್ದು ಸೂರ್ಯ ಆ ಲಿಂಗಕ್ಕೆ ಪ್ರತ್ಯಕ್ಷ ಕೊಡ್ತಾನ. ಕಡಕೋಳ ಮಠದೊಳಗ ಎರಡು ಜೋಡ ಲಿಂಗಕ್ಕೆ ಅವತ್ತು ಉಗಾದಿ ಪಾಡ್ಯದ ದಿನ ಎರಡು ಲಿಂಗದ ಮೇಲೆ ಬೆಳಕು ಬೀಳ್ತದ. ಎಷ್ಟು ಬಹಳ ಪ್ರತಿಷ್ಠಿತ ಮಠ ಅದು. ಮಡಿವಾಳಪ್ಪನವರು ಜೀವಂತ ಸಮಾಧಿ ತಾವೇ ಕಟ್ಕೊಂಡಾರದು, ಯಾರು ಕಟ್ಟಿಲ್ಲದು. ತಾವೇ ಕಟ್ಕೊಂಡು ಐಕ್ಯ ಆಗಿರ್ತಕ್ಕಂಥ ಒಂದು ಕ್ಷೇತ್ರ ಅದು. ಅದು ಒಂದು ಮುಂದೊಂದು ದಿನ ದಿನಗಳಲ್ಲಿ ಆ ಮಠದ ಗದ್ದಿಗೆ ದರ್ಶನ ಮಾಡ್ಕೋಬೇಕಾದ್ರೆ ಪಾಳೆ ಹಚ್ಬೇಕಾಗ್ತದ. ಆ ಕಾಲು ಬರ್ತದೆ, ಭಾಳ ದಿನ ಬೇಕಾಗಿಲ್ಲ. ಬಸವಣ್ಣವ್ರ ಪ್ರಚಾರ ಬರ್ಬೇಕಾದ್ರೆ ಎಂಟುನೂರು ವರ್ಷ ಒಂಬೈನೂರು ವರ್ಷ ಬೇಕಾಯಿತು. ಈಗ ಶತಮಾನಗಳಿಂದ ನೂರು ವರ್ಷಗಳಿಂದ ಪ್ರಚಲಿತ ಬಸವಣ್ಣನವರ ವಚನಗಳು, ಅವ್ರ ವಿಚಾರಗಳು, ವಿಚಾರಧಾರೆಗಳು, ಬಸವಾದಿ ಶರಣರ ಬಗ್ಗೆ ಬಹಳ ಸರ್ಕಾರದ ಜೊತೆಗೇನೆ ಭಕ್ತರು ಪ್ರಚಾರ ಮಾಡಿದರು, ಸ್ವಾಮಿಗಳು ಪ್ರಚಾರ ಮಾಡಿದರು. ಅದೇ ರೀತಿಯಾಗಿ ಕಡಕೋಳ ಮಡಿವಾಳಪ್ಪನ ಪ್ರಚಾರ ಮಾಡೋರು ಯಾರು ಅಂದ್ರೆ ಗಾಯಕರು, ಪುರಾಣಿಕರು. ನಮ್ಗಿಂತ ಮುಂಚೆ ಪ್ರಚಾರ ಮಾಡ್ತಾರವರು, ಮಾಧ್ಯಮಗಳಿಗಿಂತ ಫಾಸ್ಟ್ ಹೋತಾರವರು. ಇವತ್ತು ಅವ್ರನ್ನೂ ಕೂಡ ಅವರ ಉಪಕಾರನೂ ನಾವು ಮರೆಯಂಗಿಲ್ಲ. ಕಡಕೋಳ ಮಡಿವಾಳಪ್ಪನ ಉಪಕಾರನೂ ಅವ್ರು ಮರಿಬಾರ್ದು. ಯಾಕಂದ್ರೆ ಅವು ಹಾಡ ಸಿಗಲಿಲ್ಲ ಅಂದ್ರೆ ಇವನ್ ಬೆಲೆನೇ ಇಲ್ಲ ನಿಮ್ಗೆ. ಯಾವಾರ ಒಂದು ಜಾನಪದ ಹಾಡಿದ್ರಂದ್ರೆ ಎಲ್ಲ ರೆಕಾರ್ಡ್ ಎಲ್ಲ ಭಾಳ ಮಂದಿ ಹಾಡೋರು ಜಾನಪದ ಹಾಡ. ಮಡಿವಾಳಪ್ಪನ ಹಾಡಿನೊಳಗ ಒಂದು ಅದ್ಭುತ ಶಕ್ತಿ ಅದದು. ಆ ಹಾಡ ಕೇಳಿದಂದ್ರ ದಡ್ಡನು ಕೂಡ ಎದ್ದು ಕುಂದಿರ್ತಾನೆ, ಹುಚ್ಚನು ಕೂಡ ತಲೆ ಎಳಗಾಡಿಸ್ತಾನೆ ಮಡಿವಾಳಪ್ಪನ ಹಾಡ ಕೇಳಿದ್ರೆ. ಅಂಥ ಹಾಡುಗಳನ್ನು ಕೊಟ್ಟಿರ್ತಕ್ಕಂಥ ಶಕ್ತಿ ನಮ್ಮ ಗಾಯಕರಿಗೆ ಮಡಿವಾಳಪ್ಪ, ಸಂಗೀತ ಶಕ್ತಿ ಕೊಟ್ಟಿರ್ತಕ್ಕಂಥ ಪುಟ್ಟರಾಜ ಗವಾಯಿಗಳು. ಇವ್ರನ್ನ ಯಾವತ್ತೂ ಮರಿಲಾರ್ದಂಗೆ ಕಲಾವಿದರು. ಕಡಕೋಳ ಮಠಕ್ಕೆ ನಾವು ಕೊಡಬೇಕು, ಕೊಡದೇ ಇರಬೇಕು, ಇದ್ರೂ ಕೂಡ ಬಂದು ಸೇವೆ ಮಾಡುವ ಭಾವ ಎಲ್ಲರಲ್ಲಿ ಬರಬೇಕು ಅಂತ ನಮ್ಮದು ಒಂದು ಅಪ್ಪಣೆ.
ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬ್ಯಾಡ. ಹೀನ ಮನುಜನ ಸ್ನೇಹವ ಮಾಡಿ ನೀನು ಕೆಡಲಿ ಬ್ಯಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವೆ ಮಾಡಿರುವುದು ಬಹುಪಾಡ.
ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬ್ಯಾಡ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬ್ಯಾಡ. ಹೀನ ಮನುಜನ ಸ್ನೇಹವ ಮಾಡಿ ನೀನು ಕೆಡಲಿ ಬ್ಯಾಡ. ಹೀನ ಮನುಜನ ಸ್ನೇಹವ ಮಾಡಿ ನೀನು ಕೆಡಲಿ ಬ್ಯಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಅಕ್ಕ ತಂಗಿಯರೆಂದು ಬಾಯಿಲೆ ಕರೆದು ಹೊಕ್ಕಿ ಬಳಸಬ್ಯಾಡ. ಅಕ್ಕ ತಂಗಿಯರೆಂದು ಬಾಯಿಲೆ ಕರೆದು ಹೊಕ್ಕಿ ಬಳಸಬ್ಯಾಡ. ಅಕ್ಕ ತಂಗಿಯರೆಂದು ಬಾಯಿಲೆ ಕರೆದು ಹೊಕ್ಕಿ ಬಳಸಬ್ಯಾಡ. ನಿತ್ಯ ಕಾಲದಿ ಅಶನವನುಂಡು ನೀನು ಕೆಡಲಿ ಬ್ಯಾಡ. ನಿತ್ಯ ಕಾಲದಿ ಅಶನವನುಂಡು ನೀನು ಕೆಡಲಿ ಬ್ಯಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವೆ ಮಾಡಿರುವುದು ಬಹುಪಾಡ. ಹಿರಿದಿಗೆ ಕಿರಿದು ಕಿರಿದಿಗೆ ಹಿರಿದು ಸರಿಯ ಮಾಡಬ್ಯಾಡ. ನಾ ಕಡಕೋಳದ ಗುಲಮ, ನಾ ಕಡಕೋಳದ ಗುಲಾಮ. ನನ್ನ ಹೆಸರು ತೆಗಿಬ್ಯಾಡ ಇನ್ನಮ, ನನ್ನ ಹೆಸರು ತೆಗಿಬ್ಯಾಡ ಇನ್ನಾಮ. ಹಾಕಿಕೊಟ್ಟ ಜಾಗೀರ ನಾಮ ಹಾಕಿಕೊಟ್ಟ ಜಾಗಿರಾಯಿ ನಾಮನ ಸರ್ವರಿಗೂ ಮಾಡ್ತೀನಿ ಸಲಾಮ, ನಾ ಸರ್ವರಿಗೆ ಮಾಡ್ತೀನಿ ಸಲಾಮ. ಪರಮ ಪೂಜ್ಯ ಕಡಕೋಳ ಅಪ್ಪರೊಂದು ಮಾತು ಹೇಳಿದ್ರು, ಕಲಾವಿದರಿಗೆ ಮಡಿವಾಳಪ್ಪನ ಹಾಡುಗಳನ್ನು ಬಹಳ ಅತ್ಯುತ್ತಮವಾಗಿ ಎಲ್ಲ ಹಾಡುಗಳು ಬರ್ಬೇಕಂತ ಹೇಳಿದ್ರು. ಆದ್ರೆ ಎಲ್ಲ ಹಾಡುಗಳು ಹಾಡುವಾಗ ಅವು ತನ್ನಿಂದ ತಾನೇ ಬರ್ತಿರ್ತಾವ್ರೆ, ಪೊರೆ ಕ್ಷಮಾ ಮಾಡಬೇಕು. ಯಾಕಂತಂದ್ರೆ ನಾವು ಬೆಳೆದಿದ್ದೆ ಕಡಕೋಳ ಮಡಿವಾಳಪ್ಪರ ಹಾಡುಗಳಿಂದ ಅಂತ ಹೇಳ್ತೇನೆ ನಾನು. ಕಡಕೋಳ ಮಡಿವಾಳಪ್ಪನ ಹಾಡುಗಳನ್ನು ಯಾರು ಎಷ್ಟು ಹಾಡ್ತಾರೋ ಎಷ್ಟು ಬಿಡ್ತಾರೋ ಗೊತ್ತಿಲ್ಲ. ಇಡೀ ಮಡಿವಾಳಪ್ಪನ ಹಾಡುಗಳನ್ನು ಸಂಪೂರ್ಣ ಪರಿಪೂರ್ಣವಾಗಿ ನಮ್ಮ ಆತ್ಮವಿಶ್ವಾಸವಾಗಿ ಹೇಳ್ತೀವಿ. ನಾವೆಲ್ಲ ಜನರ ಮಧ್ಯದೊಳಗೆ ಕೂತು ಇಲ್ಲಿ ಬೆಳೆದು ಇವತ್ತು ಮತ್ತೆ ಇಲ್ಲಿ ಬಂದ ಕೂತು ಹಾಡ್ಬೇಕಂದ್ರೆ ಮಡಿವಾಳಪ್ಪನ ಹಾಡುಗಳೇ. ಅದು ಪರಮ ಪೂಜ್ಯ ಸಿದ್ದರಾಮ ಶಿವಾಚಾರ್ಯರ ಕೃಪಾ ಆಶೀರ್ವಾದ. ನಾನು ಎಂಬತ್ತನೇ ಇಶ್ಯೂ ಒಳಗೆ, ನಾನು ಎಂಟನೇ ಇಶ್ಯೂ ಒಂಬತ್ತನೇ ಒಂಬತ್ತನೇ ಇದು ಇರುವಂಥ ಸಂದರ್ಭದೊಳಗೆ ಅಪ್ಪವರು ದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೃಷಿ ಕಾಯಕವನ್ನು ಮಾಡಿ ಮಠಕ್ಕೆ ಬಂದ್ರಂದ್ರೆ ನಮ್ಗೆ ಎದಿ ದಕ್ಕಂತಿತ್ತು. ಯಾಕಂತಿತ್ತಂದ್ರೆ ಅವರು ಅಷ್ಟೆಲ್ಲ ಬೆಳಗಿನಿಂದ ಸಾಯಂಕಾಲವರೆಗೂ ತಮ್ಮ ಕೃಷಿ ಕಾಯಕದೊಳಗೆ ಮೈ ಮುರಿದು ಅಲ್ಲಿ ಶ್ರಮ ಮಾಡಿ ಹೊಲದೊಳಗೆ ಶ್ರಮ ಮಾಡಿ ಇಲ್ಲಿ ಮಠಕ್ಕೆ ಬಂದ್ರಂದ್ರೆ ನನಗೆ ಯಾಕೆ ಆಗ್ತಿತ್ತಂದ್ರೆ ಭಯ ಆಗ್ತಿತ್ತಂದ್ರೆ ಅಷ್ಟು ಹೈರಾಣಾಗಿ ಬರ್ತಾರೆ. ಅಪ್ಪವ್ರು ಅಲ್ಲೇ ಮಲ್ಕೋಬೇಕು, ಇಲ್ಲಿ ಬಂದ್ರಂದ್ರೆ ನಮಗೆ ಇಲ್ಲಿ ತಬಲಾ ಭಾಷೆ ಕೂಡಿಸ್ತಾರೆ ತಾವು ತಮ್ಮ ಸಂಗೀತದೊಳಗೆ ಅಂತೇಳಿ ನಾ ಭಾಳ ವಿಚಾರ ಮಾಡ್ತೇನೆ. ಅಪ್ಪವ್ರು ಇವತ್ತು ಬಂದಿಲ್ಲ ಅಂದ್ರೆ ಭಾರಿ ಆರಾಮ್ ಇರ್ತಾರೆ. ಅಪ್ಪವ್ರು ಬಂದಾರಂತಂದ್ರೆ ಅವ್ರು ಹಾಡಬೇಕು ರಾತ್ರಿ ಒಂದು ಗಂಟೆವರೆಗೂ ಅಲ್ಲಿ ಹೊಲದೊಳಗೆ ಕೃಷಿ ಕಾಯಕ ಮಾಡಿ ಬಂದು ಒಂಬತ್ತಕ್ಕೆ ಇಲ್ಲಿ ಹಾಡು ಕುಂತ್ರಂದ್ರೆ ನಾನು ಅವ್ರ ಜೊತೆಗೆ ಒಂದು ಗಂಟೆ ತನಕ ತಬಲಾ ಬಾರಿಸ್ಬೇಕು. ಆ ಸೇವಾ ಮಾಡಿನಂತೇಳಿ ಈ ಭಾಗ್ಯ ಬಂದ ಎನ್ನುವಂಥ ಮಾತನ್ನು ಕೂಡ ಕಡ್ಕೊಳ್ಳೋದ ಪರಮ ಪೂಜ್ಯರಿಗೆ ಹೇಳಿ ಮಡಿವಾಳಪ್ಪನ ಹಾಡುಗಳು ಸಾಕಷ್ಟು ನಾವೆಲ್ಲ ಹಾಡ್ತೀವಿ, ಏನೋ ಒಂದೊಂದ್ಸಲ ಅವು ಇದು ಆಗಂಗಿಲ್ಲ ಎನ್ನುವಂಥ ಮಾತನ್ನು ಮತ್ತೊಮ್ಮೆ ಹೇಳಿ ಈ ಹಾಡಕ್ಕೆ ನಾನು ವಿರಾಮ ಕೊಡ್ತಾ ಇದ್ದೇನೆ.
ಹಿರಿದಿಗೆ ಕಿರಿದು ಕಿರಿದಿಗೆ ಹಿರಿದು ಸರಿಯ ಮಾಡಬ್ಯಾಡ ಬ್ಯಾಡ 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 ಸರಿಯ ಮಾಡಬ್ಯಾಡ. ಹಿರಿದಿಗೆ ಕಿರಿದು ಕಿರಿದಿಗೆ ಹಿರಿದು ಸರಿಯ ಮಾಡಬ್ಯಾಡ. ಹಿರಿದಿಗೆ ಕಿರಿದು ಕಿರಿದಿಗೆ ಹಿರಿದು ಸರಿಯ ಮಾಡಬ್ಯಾಡ. ಗುರು ಮಹಂತೇಶನ ಪಾದವ ಪಿಡಿದು ಇರುವುದು ಬಹುಪಾಡ. ಗುರು ಮಹಂತೇಶನ ಪಾದವ ಪಿಡಿದು ಇರುವುದು ಬಹುಪಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ.